ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಕನ್ನಡದ ludo ಪ್ಯಾನ್ ಇಂಡಿಯಾ ಸಿನಿಮಾದ ಧ್ವನಿ ಸಾಂದ್ರಿಕೆ ಬಿಡುಗಡೆ ಸಮಾರಂಭವು ಶ್ರೀ ರೇಣುಕಾಂಬ ಸ್ಟುಡಿಯೋಸ್, ಮಲ್ಲೇಶ್ವರಂ, ಬೆಂಗಳೂರಿನಲ್ಲಿ ಇಂದು ಬೆಳಿಗ್ಗೆ ಹತ್ತು ಗಂಟೆಗೆ ನೆರವೇರಿತು. ಈ ಚಿತ್ರದ ಕಲಾವಿದರು ಭೋಜರಾಜ್ ವಾಮಂಜೂರ್, ಶರಣ್ರಾಜ್ ಕಾಸರಗೋಡು, ಜೀವಿತಾ ಪ್ರಭಾಕರ್, ಹರಿಣಿ ಕುಲಾಲ್, ಲಕ್ಷ್ಮೀ ಸುವರ್ಣ, ಇಸ್ಮಾಯಿಲ್ ಮೂಡುಶೆಡ್ಡ, ಮೊಹಮ್ಮದಿನ್ ಬಾವಾ, ವೀರೇಂದ್ರ ಸುವರ್ಣ ಕಟೀಲು, ದೀಕ್ಷಿತ್ ಪೂಜಾರಿ, ರಾಜಯೋಗಿ, ರಮೇಶ್ ರೈ ಕೊಕ್ಕುವಲ್ಲಿ, ಪವನ್ ಬಂಗೇರ ಮುಂತಾದವರು ಚಿತ್ರದಲ್ಲಿ ನಟಿಸಿದ್ದಾರೆ. ಕತೆ, ಚಿತ್ರಕಥೆ, ಸಂಭಾಷಣೆ ಮತ್ತು ನಿರ್ದೇಶನ ಡಿ ಯೋಗರಾಜ್, ನಿರ್ಮಾಪಕರು ಮಹೇಂದ್ರನ್ ಎಂ. ಈ ಚಿತ್ರದ ಧ್ವನಿ ಸಾಂದ್ರಿಕೆ ಕಾರ್ಯಕ್ರಮಕ್ಕೆ ಹಲವಾರು ಗಣ್ಯರು ಆಗಮಿಸಿ ಚಿತ್ರಕ್ಕೆ ಶುಭ ಕೋರಿದರು.
ಇವತ್ತಿನ ಕಾರ್ಯಕ್ರಮವನ್ನ ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟನೆ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಚಿತ್ರದಲ್ಲಿ ಯಾವುದೇ ಒಂದು ಸಣ್ಣ ಲೋಪಗಳಿದ್ರು ಈ ಜ್ಯೋತಿಯ ಪ್ರಕಾಶದಿಂದ ತೊಡೆದು ಹೋಗ್ಲಿ, ಸಿನಿಮಾ ಗೆಲ್ಲಿ ಅಂತ ಹೇಳ್ತಾ ಕಾರ್ಯಕ್ರಮವನ್ನ ಯಶಸ್ವಿಯಾಗಿಸುವ ಸಲುವಾಗಿ ಜ್ಯೋತಿಯನ್ನ ಉದ್ಘಾಟನೆ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಎಲ್ಲರೂ ಸೇರಿರುವಂತದ್ದು ಈ ಆಡಿಯೋ ರಿಲೀಸ್ಗಾಗಿ. ಇದು ಈ ಚಿತ್ರತಂಡಕ್ಕೆ ಒಂದು ಸುಗ್ಗಿ ಹಬ್ಬ ಅಂತ ಹೇಳ್ಬೋದು. All the best entire cinema ತಂಡಕ್ಕೆ. ಎಸ್.
ಅದು ಸ್ಟೇಜಲ್ಲಿ ನಡ್ಬ ನಡೆಯಬೇಕಾದ ಇದಲ್ಲ. ಅದು ಬಂದಂಥ ಅಭಿಮಾನಿಗಳು ಅವರ ನಟನೆಯನ್ನು ನೋಡಿ ಅದಕ್ಕಿದ್ದ ಪ್ರಶಂಸೆಯನ್ನು ಕೊಡಬೇಕು. ಅದನ್ನು ನನ್ನ ಅಭಿಪ್ರಾಯ.
ಬ್ಯಾಂಗ್ಳೂರಿನಿಂದ ಆರ್ ಟಿ ನಗರದಿಂದ ಇಲ್ಲಿ ಬಂದಿದ್ದೇನೆ. ಇಂದು ಈ ಚಿತ್ರತಂಡದ ಆಡಿಯೋ ರಿಲೀಸ್ ludo ಪಿಕ್ಚರ್ ಇದರ ಅವಕಾಶ ಸಿಕ್ಕಿದ್ದಕ್ಕೆ ನನಗೆ ತುಂಬ ಸಂತೋಷವಾಯಿತು.
ನನ್ನ ಬಿಗಿನಿಂಗಲ್ಲಿ ಇಂಥ ಕೆ ಇಂಥ ಕ್ಯಾರೆಕ್ಟರ್ ಇರೋ ಮೂವಿ ಸಿಕ್ಕಿದ್ದಕ್ಕೆ really blessed. Thank you so much Yogaraj sir, ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ. ಸೊ ನನ್ನ ಕ್ಯಾರೆಕ್ಟರ್ ಬಂದು ಈ ಕ್ಯಾರೆ ಸಿನಿಮಾದಲ್ಲಿರೋ ಕ್ಯಾರೆಕ್ಟ್ರಿಗೂ ನನ್ನ ರಿಯಲ್ ಲೈಫ್ ಕ್ಯಾರೆಕ್ಟ್ರು ತುಂಬಾ ಲೈಕ್ ಸಿಮಿಲರ್ ಆಗಿದೆ. ಸೊ ತುಂಬ ಇಷ್ಟ ಆಯಿತು ಆ್ಯಕ್ಚುಲಿ ಕ್ಯಾರೆಕ್ಟರ್.
ನನ್ನ ಹೆಸರು ಆರ್ಯನ್. ಮೊದಲನೇದಾಗಿ ಇಲ್ಲಿ ಬಂದಿರೋ ಎಲ್ಲ ಗಣ್ಯರಿಗೆ, ಎಲ್ಲ ಮಾಧ್ಯಮ ಮಿತ್ರರಿಗೆ, ಎಸ್ಪೆಷಲಿ ಮಾಧ್ಯಮ ಮಿತ್ರ ಅನ್ನೋದಕ್ಕಿಂತ ಮಾಧ್ಯಮ ಕುಟುಂಬದವರು ಅಂತ ಹೇಳ್ತೀನಿ. ಯಾಕಂದರೆ ನಾನು ಕೂಡ ಮಾಧ್ಯಮದಲ್ಲೇ ಕೆಲಸ ಮಾಡ್ತಾ ಇದ್ದೀನಿ ಕಳೆದ ಎರಡೂವರೆ ವರ್ಷಗಳಿಂದ. ಸೊ ಇಷ್ಟು ದಿನ ನಾನು ಹಿಂದ್ಗಡೆ ನಿಂತ್ಕೊಂಡು ರಿಪೋರ್ಟರ್ ಆಗ್ತಿದ್ದೆ, ಇಲ್ಲಿ ಬರೋ ಹೀರೋಗಳನ್ನ ಚಿಟ್ಚಾಟ್ ಮಾಡ್ತಿದ್ದೆ. ಸೊ ಇದು ಮೀಡಿಯಾಗೆ ಬಂದಮೇಲೆ ಇದು ನನ್ನ ಫಸ್ಟ್ ಸಿನಿಮಾ ಹೀರೋ ಆಗಿ ಮಾಡ್ತಾ ಇರೋದು. ತುಂಬ ಖುಷಿ ಇದೆ. ಆ, ನಮ್ಮನೆ ಫಂಕ್ಷನ್ಗೆ ನಮ್ಮವ್ರನ್ನೇ ಕರೆದ ಖುಷಿ ಇದೆ ನನಗೆ.
ಪತ್ರಿಕಾ ಹಾಗೂ ದೃಶ್ಯ ಮಾಧ್ಯಮದ ಬಂಧುಗಳಿಗೆ ಕೂಡ ನಮಸ್ಕಾರ. ಇದು ಆ, ನನ್ನ ಒಂದು ಹದಿನೈದು ಹದಿನಾರನೇ ಮೂವಿ, ತುಳುವಲ್ಲಿ ಜಾಸ್ತಿ ನಾನು ಮಾಡಿರುವಂಥದ್ದು. ಹಾಗಾಗಿ ಆ, ನನ್ನಲ್ಲಿ ನೆಗೆಟಿವ್ ಕ್ಯಾರೆಕ್ಟರಲ್ಲಿ ಮಾಡ್ತಾ ಇದ್ದೆ, ಆದರೆ ಈ ಮೂವಿಯಲ್ಲಿ ಒಂದು ಲೀಡ್ ವಿಲನ್ ಆಗಿ ನನಗೆ ಒಂದು ದೊಡ್ಡ ಅವಕಾಶವನ್ನು ಕೊಟ್ಟಿದ್ದಾರೆ. ಬಹಳ ವರ್ಷದಿಂದ ಕಾಯ್ತಾ ಇದೆ.
ಸೊ ನಮಸ್ಕಾರ ಎಲ್ರಿಗೂ. My self Krithika Krithika Yogaraj. So ನನಗೆ ದೊಡ್ಡ ಇನ್ಸ್ಪಿರೇಷನೇ ನಮ್ಮಪ್ಪ. ಅವರಿಂದನೇ ನೋಡಿ ನಾನು ಪ್ರತಿಯೊಂದು ವಿಷಯನೂ ಕಲ್ತಿದ್ದು. ನನ್ನೊಳಗಡೆ ಏನು ಟ್ಯಾಲೆಂಟ್ ಇದೆ ಅಂತ ನನಗೆ ರಿಯಲೈಸ್ ಮಾಡಿಸಿದ್ದು ನಮ್ಮಪ್ಪನೇ. So biggest thanks to my dad for giving this opportunity to work in this movie.
Five songs different ಸ್ಟೈಲಲ್ಲಿ ಮಾಡಬೇಕು ಅನ್ನೋ ಹೇಳಿದರು. ಒಂದೊಂದು ಸಾಂಗು ಒಂದೊಂದು ಸ್ಟೈಲಲ್ಲಿದೆ. ಅದೊಂದು ಐಟಮ್ ಸಾಂಗ್ ಅದು ಅದು ತುಂಬ ಡಿಫ್ರೆಂಟ್ ಆಗಿದೆ. ನೆಕ್ಸ್ಟ್ ಒಂದು ಇದು ಮೆಲಡಿ ಸಾಂಗ್, ಎರಡು ಸಾಂಗ್ ಕೇಳಿದ್ದೀರಾ, ಅದು ಚೆನ್ನಾಗಿ ಬಂದಿದ್ದು. ತುಂಬ thanks. ಈ ಸಾಂಗಲ್ಲಿ ಡಿಫ್ರೆಂಟ್ ವಾಯ್ಸ್, ಒಂದು ಒಂದು ವಾಯ್ಸ್ ಈ ಥರ ಬೇಕು, ಈ ಥರ ಬೇಕು ನಮ್ಮ ಡೈರೆಕ್ಟ್ರ್ ಕೇಳಿ ಕೇಳಿ.
ಹೃದಯಪೂರ್ವದ ನಮಸ್ಕಾರಗಳು. ಕಾರಣ ಏನಂದರೆ, ನನ್ನ ಎಲ್ಲ ಫಂಕ್ಷನು ಅವ್ರ ಫಂಕ್ಷನ್ ಥರ ಎಲ್ಲ ಥರನೂ ನನಗೆ ನನಗೆ ಗೊತ್ತಿಲ್ಲ ಅಂದರೂ ಸರ್ ಹೀಗೆ ಮಾಡೋಣ ಹಾಗೆ ಮಾಡೋಣ ಅಂತ ಪ್ರತಿಯೊಬ್ಬರು ಹೇಳ್ಕೊಟ್ಟು ನನಗೆ ಫಂಕ್ಷನ್ ನಡೆಸ್ತಾ ಇದ್ದಾರೆ. ಮೊದಲನೇ thanks ಅವ್ರಿಗೆ. ಎರಡನೇದಾಗಿ ನನ್ನ ಪ್ರೊಡ್ಯೂಸರ್ ಮಹೇಂದ್ರನ್ ಸರ್ ಅವ್ರಿಗೆ ನಾನು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಾನು ಕೊಟ್ಟಿರೋ ಕೋಟ್ಲೆಲ್ಲ ತಡ್ಕೊಂಡು ಇಲ್ಲಿ ತನಕ ಬಂದು ಇನ್ನೂ ಧೈರ್ಯವಾಗಿ ನನ್ನ ಪಕ್ಕದಲ್ಲೇ ಕೂತಿದ್ದಾರೆ. ಇಲ್ಲಿ ನೋಡೋಣ. ಮೂರನೇದಾಗಿ ಆ, ವೆಂಕಟೇಶ್ ಸರ್. ಸೊ ವೆಂಕಟೇಶ್ ಸರ್ ಅಂತ ನಾನು ಅಲ್ಲಿ ಸ್ಟಾರ್ಟಿಂಗ್ ಹೇಳಿದೆ.
ಇವತ್ತು ನಾವೆಲ್ಲರಿಗೂ ಒಂದು ಯೋಚನೆ ಮಾಡ್ಬೇಕಂದ ಮುಖ್ಯ ವಿಷಯ ಅಂದ್ರೆ, ಒಬ್ಬರೊಂದು ಸಿನಿಮಾವನ್ನ ಮಾಡ್ತಾರೆ, ಅದರಲ್ಲಿ ಜನರನ್ನ ನಂಬಿಕೊಂಡು ಮಾಡ್ತಾರೆ. ಯಾಕೆಂದ್ರೆ ಜನರು ಆ ಪಿಕ್ಚರನ್ನ, ಆ ಸಿನಿಮಾವನ್ನ ಬೆಂಬಲಿಸ್ಬೇಕು ಅಂತ. ಒಬ್ಬ ವ್ಯಕ್ತಿ ಒಂದು ಡೈರೆಕ್ಟರ್ ಆಗಿ ಒಬ್ರು ಮುಂದೆ ಬಂದಾಗ ಸುಮಾರು ಐನೂರು ಕುಟುಂಬದ ಜವಾಬ್ದಾರಿ ಅವರ ಮೇಲೆ ಇದೆ. ಯಾಕಂದ್ರೆ ಆ ಪಿಕ್ಚರ್ ಒಂದು, ಆ ಸಿನಿಮಾ ಒಂದು ಗೆದ್ರೆ ಐನೂರು ಕುಟುಂಬಗಳು.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.